ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ರಾಮಲಿಂಗಾಪುರ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನೂತನ ಸಂಘದ ಉದ್ಘಾಟನೆ ಹಾಗೂ ಕೆಸಿಸಿ ಸಾಲ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಾಜಿ ಸಚಿವರಾದ ಕೆಎನ್ ರಾಜಣ್ಣ. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ರೈತರು ಆರ್ಥಿಕವಾಗಿ ಪ್ರಗತಿ ಹೊಂದಿದರೆ ಮಾತ್ರ ದೇಶ ಮುಂದುವರಿಯುತ್ತದೆ. ದೇಶ ಅಭಿವೃದ್ಧಿ ಪಥದಲ್ಲಿ ಸಾಗಬೇಕಾದರೆ ರೈತರು ಹಾಗೂ ಬಡ ಕಾರ್ಮಿಕ ವರ್ಗದವರು, ಕೂಲಿ ಕಾರ್ಮಿಕರು ಆರ್ಥಿಕವಾಗಿ ಸಬಲರಾಗಬೇಕು. ಹಣವಂತರಿಗೆ ಹಣ ಬಂದರೆ ಅದರಿಂದ ಏನು ಪ್ರಯೋಜನವಾಗುವುದಿಲ್ಲ. ಅದೇ ಬಡವನಿಗೆ ಹಣ ಬಂದು ಆತ ಸದೃಢನಾದರೆ ಮಾತ್ರ ದೇಶ ಪ್ರಗತಿಯಾಗುತ್ತದೆ ಎಂದರು.
ಬ್ರಾಹ್ಮಣರ ಆದಿಯಾಗಿ ಬಡವರು ಇರ್ತಕ್ಕಂಥವ್ರನ್ನ ನಾವು ನೋಡಿದ್ದೇವೆ. ಹಾಗಾಗಿ ಎಲ್ಲ ಜಾತಿಯಲ್ಲಿ ಇರ್ತಕ್ಕಂಥ ಬಡವರ ಪರವಾಗಿ ನಾವು ಒಳ್ಳೆ ಕೆಲಸಗಳನ್ನ ಮಾಡಿ ಅವರು ಕೂಡ ಸ್ವಾಭಿಮಾನದ ಬದುಕನ್ನ ಕಾಣ್ತಕ್ಕಂಥದ್ದಕ್ಕೆ ನಾವು ಪ್ರಯತ್ನ ಮಾಡಿದಾಗ, ಅವರ ಮನಸ್ಸಲ್ಲಿ ನಾವು ಉಳಿದಾಗ ನಮಗೆ ಎಲ್ಲ ರೀತಿಯ ಆಶೀರ್ವಾದ ಇರ್ತದೆ. ನಾನು ಬಹಳಷ್ಟು ನಮ್ಮ ಸ್ನೇಹಿತರಿಗೆ ಹೇಳ್ತೀನಿ, ನಾವು ದೊಡ್ಡ ದೇವಸ್ಥಾನಗಳು ಹೋಗೋದು ತಪ್ಪೇನಿಲ್ಲ, ನಾನು ಹೋಗ್ತೀನಿ. ಆದ್ರೆ ಊರಲ್ಲಿ ಯಾರು ಅಸಹಾಯಕರು ಇರ್ತಾರೆ, ಧ್ವನಿ ಇಲ್ಲದಿರೋರು ಇರ್ತಾರೆ, ಅವ್ರು ಬಡವರಿಗೆ ನೀವು ಸಹಾಯ ಮಾಡಿದಾಗ ಅವ್ರು ಹೇಳ್ತಾರೆ, ಅವತ್ತು ಯಾರೋ ಮಾರಾಯಣಪ್ಪ ಚೆನ್ನಾಗಿಟ್ಟಿರಿ ದೇವರು ಅಂತ, ಅಂದ್ರೆ ನಿಜವಾದಂತ ದೇವರ ಆಶೀರ್ವಾದ. ಆ ಶೋಷಣೆ ಮಾಡಿದಾಗ ಅವ್ರೇನ್ ಹೇಳ್ತಾರೆ, ದೇವರೇ ನೋಡ್ಕೊಳ್ಳಪ್ಪ ಅಂತ ಹೇಳಿ ಹಳ್ಳಿಯಲ್ಲಿ ಹೆಣ್ಮಕ್ಳು ಮೆಟ್ಕೆ ಮುಗಿತಾರೆ. ಮೆಟ್ಕೆ ಮುಳಿದ್ರೆ ಮುಗಿದೋಯ್ತು, ಅದು ನಿಜವಾದಂತ ದೇವ್ರ ಶಾಪ ಅಂತ ಹೇಳಿ ನಾವು ಭಾವಿಸ್ತೀವಿ. ಆಗ ನಮಗೆ ಶಾಪ ಮತ್ತೆ ಆಶೀರ್ವಾದ ದೇವರದ್ದು ಇಲ್ಲಿ ಸಿಗುತ್ತೆ, ಎಲ್ಲೋ ಹೋಗೋದ್ರಿಂದ ಸಿಗುತ್ತೆ ಅಂತ ಭಾವನೆ ಒಂದೇ ಅಲ್ಲ.
ರಾಮಲಿಂಗಾಪುರದ ಇತಿಹಾಸದ ದಿನ. ಕಾರಣ ಇಷ್ಟೇ, ಅಣ್ಣ ರಾಜಣ್ಣನವರ ಒಂದು ಆಶೀರ್ವಾದದೊಂದಿಗೆ ಇವತ್ತು ರಾಮಲಿಂಗಾಪುರ ಪಂಚಾಯತಿಯ ಒಂದು V S S N society ಇವತ್ತು ಪ್ರಾರಂಭ ಆಗಿದೆ. ಅವರ ಒಂದು ಆಶೀರ್ವಾದ, ಅವರ ಒಂದು ಸಹಕಾರ ಇಲ್ದಿದ್ರೆ ಯಾರು ಏನೇ ಲಾಗ ಆಗಿದ್ರು ಇಲ್ಲಿ ಸೊಸೈಟಿ ಬರ್ತಕ್ಕಂಥದ್ದು ತುಂಬಾ ಕಷ್ಟ ಇತ್ತು. ಅಧ್ಯಕ್ಷರಾಗಿರ್ತಕ್ಕಂಥ ಮುಕುಂದಪ್ಪನವರು ಒಂದು ನಿಜವನ್ನು ನಾವು ಹೇಳಲೇಬೇಕಾಗುತ್ತೆ. ಅವರ ಹೋರಾಟ ಇಲ್ಲ ಅಂತಿದ್ರೆ ಇವತ್ತು ಈ ಒಂದು ಉದ್ಘಾಟನೆ ಆಗ್ತಕ್ಕಂಥದ್ದು ಭಾರಿ ಕಷ್ಟ ಆಯ್ತು. ಇದ್ದಂಗೆ ಆತನು ಕೂಡ ನಾವು ಸುಮಾರು ನೋಡಿದಂಗೆ ಎರಡು ವರ್ಷದಿಂದ ಸತತವಾಗಿ ನಾನು ಹೋದಾಗ ಕೂಡ ಮುಕುಂದಪ್ಪ ಅವರು ಸಾಕಷ್ಟು ಸತಿ ಬಂದಿದ್ರು. ಜೊತೆಯಲ್ಲಿ ಆಂಜನೇಯನ ಬಂಟ ಆಗಿದ್ದಾರೆ ನಮ್ಮ ನಾಗರಾಜು, ಹಿರೇಮಾದನಹಳ್ಳಿ ನಾಗರಾಜು, ಆತನು ಕೂಡ ಹೋರಾಡಿ ಈ ಒಂದು ಸಂಘಕ್ಕೆ ಇವತ್ತು ಪ್ರಾಥ ಪ್ರಾಥಮಿಕವಾಗಿ ಪ್ರಾರಂಭ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಏನು ಬುಕಾಪಣ ಜೊತೆಗಿದ್ದಾಗ ಅಣ್ಣಾರ್ಗೇನಾದ್ರೂ ನಾವು ಅಲ್ಲಿಗೆ ಮೂರು ಕೋಟಿ ಇಲ್ಲಿಗೆ ಎರಡು ಕೋಟಿ ಅಂದಿದ್ರೆ, ಏ ಹೋಗ ಯಾವನಿಗೆ ಕೊಡಕ್ಕಾಗ್ತಾ ಇತ್ತು, ಮೂ ಐದು ಕೋಟಿ ಕೊಡಕ್ಕಾಗಲ್ಲ, ಕೊಡೋದೇ ಎರಡು ಕೋಟಿ ಅಂತ ಇದ್ರು. ಇವತ್ತು ರಾಮಲಿಂಗಾಪುರ ಪಂಚಾಯತಿ ಒಂದಕ್ಕೇನೆ ಎರಡು ಕೋಟಿ ಕೊಟ್ಟಿದ್ದಾರೆ ಅಂದ್ರೆ ಇದು ನಿಜವಾಗ್ಲೂ ಸಾವು ಇನ್ನೊಬ್ಬರೇ ಬರ್ಬೇಕು ಅಂತ ಏನಿಲ್ಲ.
ಯಾದಗಿರಿ ಶಾಸಕರಾದಂಥ ರಾಜಣ್ಣರೇ ನಮ್ಮ ಇಲ್ಲಿನ ಎಂ ಎಲ್ ಎ. ಅವ್ರು ನಿಂತ್ಕೊಂಡು ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಕಾಂಗ್ರೆಸ್ ಒಂದು ಉದ್ದೇಶ ಇಟ್ಕೊಂಡು ಅವ್ರು ನಿಂತ್ಕೊಂಡು ಇವತ್ತು ನಮ್ಮ ರಾಮಲಿಂಗಾಪುರಕ್ಕೆ ಸೊಸೈಟಿಯನ್ನ ಮಂಜೂರು ಮಾಡಿಸಿ ಇವತ್ತು ಎರಡು ಕೋಟಿ ಸಾಲ ವಿತರಣೆಯನ್ನ ಮಾಡೋ ಒಂದು ಅವಕಾಶ ಮಾಡಿಕೊಟ್ಟ ರಾಜಣ್ಣರಿಗೆ ನಾವು ಸದಾ ಚಿರಋಣಿಯಾಗಿರ್ತೇವೆ.
ಕಾರ್ಯಕ್ರಮದಲ್ಲಿ ಶಿರಾ ಮಾಜಿ ಶಾಸಕ ಸಾಲಿಂಗಯ್ಯ, ಕಾಡುಗೊಲ್ಲ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಚಂಗಾವರ ಮಾರಣ್ಣ, ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರುಗಳಾದ ಜಿಎಸ್ ರವಿ, ಸಿಂಗದಹಳ್ಳಿ ರಾಜ್ಕುಮಾರ್, ಮಾಜಿ ನಿರ್ದೇಶಕ ಜಿಎನ್ ಮೂರ್ತಿ, ಮುಕುಂದಪ್ಪ ಸೇರಿದಂತೆ ಬುಕ್ಕಾಪಟ್ಟಣ ಹಾಗೂ ಸುತ್ತಮುತ್ತಲಿನ ಭಾಗದ ಎಲ್ಲ ರೈತರು, ಕೆಎನ್ ರಾಜಣ್ಣನವರ ಅಭಿಮಾನಿ ಬಳಗದವರು, ಸಹಕಾರ ಸಂಘಗಳ ನಿರ್ದೇಶಕರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸಾರ್ವಜನಿಕರು, ರಾಮಲಿಂಗಾಪುರ ಗ್ರಾಮ ಪಂಚಾಯಿತಿಯ ಸದಸ್ಯರು, ಗ್ರಾಮಸ್ಥರು ಹಾಜರಿದ್ದರು.